ಹಾಯ್ ಗೈಸ್, ಹೇಗಿದ್ದೀರಿ? ಚೆನ್ನಾಗಿದ್ದೀರಲ್ವಾ? I hope ನೀವು ಚೆನ್ನಾಗಿದ್ದೀರಿ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಹೋಟೆಲ್ ಥರನೇ ಮನೆಯೊಳಗೆ ಯಾವ ರೀತಿ ತಂದೂರಿ ಮಾಡೋದು ಅಂತ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ, ಬನ್ನಿ. ಸೊ ತಂದೂರಿ ಮಾಡಲಿಕ್ಕೆ ಈ ಥರ ಒಂದು ತವೆ ಸಿಗುತ್ತೆ ನೋಡಿ, ಈ ಥರ ತಂದೂರಿ ಮಾಡುವಂಥ ಹಂಚಿದು. ಈ ಥರ ಇದ್ದರೆ ಓಕೆ, ಇಲ್ಲದೇ ಇದ್ದರೆ ನಾರ್ಮಲ್ ಆಗಿರುವಂಥ ಹಂಚಿನಲ್ಲಿ ಮಾಡ್ಕೋಬೋದು. ಸೊ ನಾನು ಈ ಕಪ್ಪಿನಿಂದ 2 ಕಪ್ ಆಗುವಷ್ಟು ನಾನು ಮೈದಾ ಹಿಟ್ಟನ್ನು ತಗೊಂಡಿದ್ದೆ. ಇನ್ನೊಂದು ಕಪ್ ಕೂಡ ಹಾಕ್ತಾಯಿದ್ದೀನಿ. 2 ಕಪ್ ಆದಮೇಲೆ ಇದನ್ನು ಸೋಸಬೇಕು ಅಥವಾ ಜರಡಿ ಹಿಡಿಬೇಕು. ಸೊ ಅದಾದಮೇಲೆ ನಾನಿಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಸೋಡಾ ಪುಡಿನ ತಗೋತಾ ಇದ್ದೀನಿ, ಸಕ್ಕರೆ ತಗೋತಾ ಇದ್ದೀನಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಗಟ್ಟಿಯಾದ ಮೊಸರು ಒಂದೆರಡು ಸ್ಪೂನು, ಇನ್ನೊಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಮತ್ತು ಸ್ವಲ್ಪ ಸಾಫ್ಟ್ ಆಗಲಿಕ್ಕೆ ಎಣ್ಣೆನ ಹಾಕ್ತಾಯಿದ್ದೀನಿ ಇಲ್ಲಿ. ಸೊ ಇವನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಹಿಟ್ಟಿಗೂ ಹಾಕಬೇಕಲ್ವ, ಅದೇ ಥರ ಇದೆಲ್ಲನೂ ಸೇರಿಸಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಿದು. ಸೊ ಮಿಕ್ಸ್ ಆದಮೇಲೆ ಈ ಹಿಟ್ಟಿಗೆ ನಾನು ಒಂದು ಕಪ್ಪಿನಷ್ಟು ಹಾಲನ್ನು ತೊಗೊಂಡಿದ್ದೀನಿ ನೋಡಿ. ಒಂದು ಕಪ್ ಹಾಲು ತೊಗೊಂಡಿದ್ದೀನಿ. ಕಪ್ ತೋರಿಸಿದ್ನಲ್ವ ಫಸ್ಟಿಗೆ, ಆ ಕಪ್ಪಿನಿಂದ ತೊಗೊಂಡಿದ್ದೀನಿ, ಒಂದು ಕಪ್ ಆಯಿತು. ಸೊ ಅದಾದಮೇಲೆ ನೋಡಿ ಈ ಥರ ಆಯಿತು, ಹಿಟ್ಟು ಸಾಫ್ಟಾಗಿ ಬಂದಿದೆ. ಸೊ ಇದು 1 ಅವರ್ ನಾನು ನೆನೆಯಕ್ಕೆ ಬಿಡ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಸವರ್ಬಿಟ್ಟು ಪಾತ್ರೆಗೆ 1 ಅವರ್ ನೆನೆಯಕ್ಕೆ ಬಿಡ್ತಾಯಿದ್ದೀನಿ. ಸೊ 1 ಅವರ್ ಆದಮೇಲೆ ನೋಡೋಣ ಹಿಟ್ಟು ಹೇಗಾಗಿದೆ ಅಂತ. ನೋಡಿ, ಸಾಫ್ಟಾಗಿ ಬಂದಿದೆ, ಚೆನ್ನಾಗಾಗಿದೆ ಸಾಫ್ಟಾಗಿ. ಸೊ ನಾನೀಗ ಅದನ್ನು ತೊಗೊಂಡು ಇನ್ನೊಂಚೂರು ಎಣ್ಣೆ ಹಾಕಿಬಿಟ್ಟು ನೀಟಾಗಿ ಅದನ್ನು ಮತ್ತೆ ನಾದ್ಕೊಳ್ತಾ ಇದ್ದೀನಿ. ಈಗ ತಂದೂರಿ ಮಾಡೋದು ಹೇಗಂತ ನೋಡಿ. ಅದನ್ನು ರೌಂಡ್ ಶೇಪಲ್ಲಿ ಮಾಡಿಕೊಂಡು ಸ್ವಲ್ಪ ಅದಕ್ಕೆ ಹಿಟ್ಟಿನಲ್ಲಿ ಅದ್ದಿದ್ದೀನಿ. ಚಪಾತಿ ಥರ ಈ ಥರ ಲಟ್ಟಿಸ್ಬೇಕು ನೋಡಿ. ಸ್ವಲ್ಪ ದಪ್ಪ ಪ್ರಮಾಣದಲ್ಲೇ ಇರಲಿ, ಚಪಾತಿ ಥರ ತಳ್ಳಗಾಗಬಾರ್ದು, ದಪ್ಪಾಗಿರಬೇಕು. ದಪ್ಪಾಗಿಯೇ ಈ ಥರ ನಾನು ಅದನ್ನು ಲಟ್ಟಿಸಿದ್ದೀನಿ. ನಾನು ಸ್ವಲ್ಪ ದೊಡ್ಡದಾಗುವವರೆಗೂ ಅದನ್ನು ಹಾಗೆ ಲಟ್ಸೋಣ. ಕೊನೆಯದಾಗಿ ಅದಕ್ಕೆ ಒಂದಿಷ್ಟು ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಕರಿ ಎಳ್ಳಿದ್ರೂ ಕೂಡ ಹಾಕ್ಕೋಬೋದು. ನಾನು ಕೊತ್ತಂಬರಿ ಸೊಪ್ಪು ಒಂದನ್ನೇ ಹಾಕಿದ್ದೀನಿ.
ಅದಕ್ಕೆ ಹಿಂದಿನ ಬದಿಯಲ್ಲಿ ಎಣ್ಣೆ ಸವರಬೇಕು. ಎಣ್ಣೆ ಆದರೂ ಸವರ್ಬೋದು ಅಥವಾ ನೀರಾದ್ರೂ ಸವರ್ಕೋಬೋದು. ನಾನಿಲ್ಲಿ ಎಣ್ಣೆ ಸವರ್ತಾ ಇದ್ದೆ ನೋಡಿ. ಎಣ್ಣೆ ಸವರಾದ್ಮೇಲೆ ನಾನೀಗ ಹಂಚಿನ ಮೇಲೆ ಹಾಕಿದ್ದೀನಿ. ತಂದೂರಿ ಹಂಚಿರುತ್ತಲ್ವ, ಅದ್ರ ಮೇಲೆ ನಾನೀಗ ಹಾಕಿದ್ದೀನಿ ನೋಡಿ. ಸೊ ಬಬಲ್ಸ್ ಕೂಡ ಬರ್ತಾಯಿದೆ ನೋಡಿ. ಅದು ಹಗುರಾಗಿರುತ್ತೆ, ನಾವು ಅದನ್ನು ಬೇಕಾದ ಕಡೆ ಎಲ್ಲ ಟರ್ನ್ ಮಾಡ್ಕೋಬೋದು. ಅದು ಇನ್ನೊಂದು ಸಲ ನಾನೀಗ ಟರ್ನ್ ಮಾಡಿ ಹಾಕ್ತಾಯಿದ್ದೀನಿ ನೋಡಿ. ಈ ಥರ ಬೆಂದಾದಮೇಲೆ ಫಸ್ಟ್ ಸೈಡ್ ನಾನು ಇನ್ನೊಂದು ಸಲ ಟರ್ನ್ ಮಾಡಿ ಹಾಕಿದ್ದೀನಿ. ಇನ್ನೊಂದು ಕೂಡ ನಾನು ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಚಪಾತಿ ಥರನೇ ಸ್ವಲ್ಪ ದಪ್ಪದ ಹಾಕಿ ಅದನ್ನು ಲಟ್ಟಿಸ್ಕೋಬೇಕು ನೋಡಿ. ನಾನಿಲ್ಲಿ ಲಟ್ಟಿಸ್ತೇನೆ ಅದೇ ಥರ. ಸೊ ದೊಡ್ಡದಾಗಿ ಲಟ್ಸಾದ್ಮೇಲೆ ನಾನು ಅದಕ್ಕೆ ಮತ್ತೆ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಿ ಮತ್ತೆ ಆ ತವೆಗೆ ನಾನು ಅದನ್ನು ಹಾಕಿದ್ದೀನಿ. ಒಂದ್ಸಲ ಟರ್ನ್ ಮಾಡಿನೂ ತೋರಿಸ್ತಾ ಇದ್ದೀನಿ ನೋಡಿ. ಎರಡು ಸೈಡಲ್ಲಿ ನಾನು ಎರಡು ತೋರಿಸಿದ್ದೀನಿ. ಅದೇ ಥರ ನಾನು ಇನ್ನುಳಿದ ಹಿಟ್ಟಿನಿಂದ ಮಾಡ್ಕೊಂಡಿದ್ದೆ. ಸೊ ಅವು ಈ ಥರ ಆಗಿದ್ದಾವೆ ನೋಡಿ. ಎಷ್ಟು ಸಾಫ್ಟಾಗಿ ಎಷ್ಟು ನೀಟಾಗಿ ಬಂದಿದೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಇದೇ ಥರ ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಹೇಗೆ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ ತೋರಿಸಿ. Thank you and bye.